ಈಗ ನೋಡ್ರಿ ಟೈಮ್ ಅಂತೂ ಐದು ಆಗ್ಯದ್ರಿ. ಐದು ಅಂದ್ರಂಗೆ ಐದೂವರೆ ಆಗ್ಯದ್ರಿ. ಒಂದು ಸ್ವಲ್ಪ ನೀರು ಕಾಸಕತ್ತೀನಿ ರೀ. ಇನ್ನೂ ಯಾರೂ ಎದ್ದಿಲ್ಲ, ಹುಡುಗರಂತೂ ಎಲ್ಲ ಮಕ್ಕೊಂಡಾರ. ಇವತ್ತು ದೌಡ್ ಎದ್ದಿದ್ದೇವೆ ರೀ. ದಿನ ಅಂತೂ ಆರು ಗಂಟೆಗೆ ಏಳ್ತೇವೆ ರೀ, ಇವತ್ತು ದೌಡ್ ಎದ್ದಿದ್ದೆವು. ಇನ್ನೂ ಒಂದು ಸ್ವಲ್ಪ ಭಾಳ ಏನು ಬೆಳಕು ಹರಿದಿಲ್ಲ ರೀ, ಇನ್ನೂ ಕತ್ಲು ಕತ್ಲೆ ಅದ. ಇವತ್ತು ದೌಡ್ ಹೊಲಕ್ಕೆ ಹೋಗ್ತೀವಿ ಅಂದಿದ್ರು ಅವರು. ಒಂದು ಸ್ವಲ್ಪ ಜೋಳಕ್ಕೆ ಎಣ್ಣೆ ಹೊಡಿತೀವಿ ಅಂತೇಳಿ. ಎಲ್ಲೂ ಇವತ್ತು ಸಾಲಿ ಸುಟ್ಟಿದಲ್ರಿ ಹುಡುಗರ್ದು, ಎಲ್ಲೂ ಅವ್ರ ಮಾಮ ಹೊಲಕ್ಕೆ ಹೋಗ್ತಾರಂತೇಳಿ ಇವತ್ತು ದೌಡ್ ಎದ್ದಿದ್ದೇವೆ ರೀ. ಈಗ ಹೋಗ್ತಾರೆ. ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ನೀರು ಬಂದಾವ್ರಿ, ನೀರು ತುಂಬಕತ್ತಾರ ಅವರಂತೂ.
ನಳ ಬಂದವ್ರಿ, ನೀರು ತುಂಬಕತ್ತಾರ ಅವರು.
ನಮ್ಮ ನಾಯಿ ಮಕ್ಕುನಿ ನೋಡ್ರಿ, ಮರಿಗಂತೂ ಭಾಳ ಹಿಡ್ಲಿಕ್ಕೆ ಬರ್ತದೆ ರೀ. ಬಲ್ಯಾಗ ಹಾಕ್ದೆವು ನಾಯಿ ಕುನ್ನಿಗಂದ್ರೆ ಬರೇ ಮರಿಗಳಿಗೆ ಹಿಡ್ಲಿಕ್ಕೆ ಹೋಗ್ತದೆ ರೀ ನಾಯಿ ಕುನ್ನಿ ಅಂತೂ.
ಯಾಕ ಯಾಕ ನಾಯಿ ಯಾಕೆ ಕುರಿ ಯಾಕೆ ಕಡ್ಲಿಕತ್ತೀರಿ? ಹಾಂ, ಮೈ ತಕೊಂಡಿದಿ.
ಹುಡುಗರಂತೂ ಅದಕ್ಕೆ ಮೈ ತೊಳ್ದಾರಿ. ನಮ್ಮ ಗೌಡು ಗುಮ್ಮಿ ನೀರು ತರ್ಲಾಕತ್ತಾನ್ರಿ.
ನಮ್ಮ ಗೌಡು ಅಂತೂ ಅಂಗ್ಳಕ್ಕೆ ನೀರು ಗುಮ್ಮಿ ನೀರ ಚಲೋ ಆಗ್ಯಾವ.
ಅವ್ರ ಪಪ್ಪ ತುಂಬಿನೇ ಹೋಗ್ಯಾರಿ, ಕುಡಿಯೋ ನೀರು ತುಂಬೋಗ್ಯಾರ. ಇಲ್ಲೇ ನೀರು ನಮ್ಮ ಅಂಗಳಕ್ಕೆ ನೀರು ಬರ್ತಾವ್ರಿ, ತುಂಬೋಗ್ಯಾರ. ಗೌಡು ಅಂತೂ ಅಂಗಳಕ್ಕೆ ಅಲ್ಲೇ ಗುಮ್ಮಿ ನೀರು ತಂದು ಹೊಡ್ಲಿಕತ್ತಾನ. ನಮ್ಮ ಜಟ್ಟು ಅಂತೂ ಹರ್ಸಿನ ಮೇಲೆ ಕುಂತು ಹೋಮ್ವರ್ಕ್ ಬರ್ಲಿಕತ್ತಾನ್ರಿ. ನಮ್ಮ ಚೆನ್ನಮ್ಮನು ಗೌಡನಿಂದ ತಿರ್ಗಾಡಕತ್ತಾಳ.
ಚಾ ಕಿಟ್ಟೀನಿ ಈಗ. ಬ್ಯಾಳಿ ಹಾಕಿದ್ದ ಹಾಕಿ ನಮ್ಮ ಬೋರ್ನಿ ಹಾಕಿದ್ವು ಬ್ಯಾಳಿ. ಸ್ವಲ್ಪ ಚಾ ಕಿಟ್ಟೀನಿ, ನಾ ರೊಟ್ಟಿ ಮಾಡ್ಬೇಕ್ರಿ.
ನಮ್ಮ ಗೌಡು ನೋಡ್ರಿ ಇವತ್ತು ಮುಂಜಾನೆ ಎದ್ರಪ್ಲೇನೆ ಒಂದು ಕಸಿ ತೊಗೊಂಡೆ ನಿಂತಾನ. ಪೂರ ಅಂಗಳೆಲ್ಲ ನೀರು ಹೊಡೆದು ಬಿಟ್ಟಾನ್ರಿ. ತರದು ಒಂದು ಕಸಿ ತುಂಬ್ಕೊಂಬರೋದು, ಸುಮ್ಮ ನೀರು ಹೊಡೆದೇ ಮಾಡತ್ತಾನ. ಬ್ಯಾಡ ಅಂದ್ರೆ ಭೀ ಕೇಳಲ್ಲಾಗ್ಯಾನ. ನೀರು ಹೊಡೆದು ಅಟ್ ಕಾಯಸ್ ಆಗ್ಯದ್ರ ಅವನಿಗೆ. ತಂದು ಎಲ್ಲ ಅಂಗಳ ಪೂರ ನೀರು ಹೊಡೆದಾನ್ರಿ.
ಐದು ಜಳಕ ಚೆನ್ನ ಬೋರು ತಲೆ ಚೆನ್ನ ತಲಿಕ್ ಹೋಗು.
ಅದು ಇದು.
ಬಸ್ ಬುತ್ ಪಡ್ತೋ ಅಲ್ಲಿ ಒಳಗಿದ್ದವ ನೋಡು. ಇಲ್ಲೇ ಅವ ಬಾ.
ಇದೆಯಲ್ಲ.
ಹಾಂ, ಡಬ್ಬ ಒಂದು.
ಇದು ಅಲ್ಲ.
ಇದು ಅಲ್ಲ, ಇದು ಅಲ್ಲ.
ಅಲ್ಲ.
ಇವತ್ತು ನೋಡ್ರಿ ಎಲ್ಲ ಮನೆ ಕೆಲಸ ಅಂತೂ ಮ್ಯಾಲಿನ ಕೆಲಸ ಅಂತೂ ಎಲ್ಲ ಆಗ್ಯದ. ಕಸ ಮುಸ್ರಿ ಬಾಂಡೆ ಅದು ಎಲ್ಲ ಆಗ್ಯದ್ರಿ. ನಮ್ಮ ಬೋರು ಅಂತೂ ರಂಗೋಲಿ ಹಾಕ್ಲಕತ್ತಾಳ. ನಮ್ಮ ಗೌಡು ಅಂಗಳಕ್ಕೆ ನೀರು ಹೊಡೆದಿದ್ರಿ. ಬೋರು ರಂಗೋಲಿ ಹಾಕ್ಲಕತ್ತಾಳ. ಹಾಕ್ತೀನಿ ಅಕ್ಕ ನಾ ರಂಗೋಲಿ ಅಂದಿದ್ರು, ರಂಗೋಲಿ ಹಾಕ್ಲಕತ್ತಾಳ. ಅಂದ್ರೆ ಡೈಲಿ ಅಂತೂ ನನಗಂತೂ ರಂಗೋಲಿ ಅಷ್ಟೇನು ಹಾಕಕ್ಕೆ ಹಾಕ್ಲಿಕ್ಕೆ ಆಗಂಗಿಲ್ಲ ರೀ. ಹಾಗಾಗಿ ನಾ ಭಾಳ ರಂಗೋಲಿ ಅಂತೂ ಹಾಕಂಗಿಲ್ಲ, ಸುಮ್ಮ ಹಾಕ್ತೀನಿ. ನನಗೆ ಭಾಳ ಸೌಗಡೆ ಇದ್ದಾಗ ಇಷ್ಟೇ ನಾ ರಂಗೋಲಿ ಹಾಕ್ತೀನಿ. ನಮ್ಮ ಬೋರು ಇವತ್ತು ನಾ ತೆಗಿತೀನಿ ರಂಗೋಲಿ ಅಂತೇಳಿ ಆಕಿನೇ ರಂಗೋಲಿ ತೆಗಿಲಿಕತ್ತೇಳ್ರಿ. ರಂಗೋಲಿ ಅಂತೂ ಭಾಳ ಚಂದ ತೆಗ್ದಾಳ್ರಿ. ಸುಮ್ಮ ಅಷ್ಟೇ ಸಿಂಪಲ್ ರಂಗೋಲಿ ತೆಗ್ದಾಳ್ರಿ. ಆ ಕಲರ ರಂಗೋಲಿ ಸದಾ ಇದ್ರು ಡಿಸ ಕಲರ್ ಅಂತೂ ಭಾಳ ಚಂದ ತುಂಬ್ಯಾಳ್ರಿ.
ಏ ಗೌಡು, ಈ ಪತ್ರ ಹಚ್ಚಿ ಕಡೆ.
ಚಾಲಿ ಚಾಲಿ ಯಾವ ಸೈಕಲ್ ಕೂಡ.
ನೋಡು ಬಿಡು ಅಂತ ಹೇಳ್ತಿಲ್ಲ. ಇವತ್ತ ಪೂಜಿ ಮುತ್ತೇನೆ ಮಾಡ್ಯಾರಿ. ನಮ್ಮ ಗೌಡು ಜಟ್ಟು ಅಂತೂ ನಮ್ಮ ಗೌಡು ಜಟ್ಟು ಅಂತ ಇವತ್ತ ಮನ್ಯಾಗ ಅದಾರಿ. ಇವತ್ತು ಯಾಕ ಸೋಮವಾರ ಸಾಲಿ ಸುಟ್ಟಿದಲ್ರಿ. ಎಲ್ಲೂ ಅಂತೂ ಹೋಗ್ಯಾನ್ರಿ ಹೊಲಕ್ಕ. ಹಾಯ್ ಜಟ್ಟು.
ಹಾಯ್.
ಜಟ್ಟು ಮನ್ಯಾಗ ಇದ್ದಿ ಏನು ಇವತ್ತ? ಇವತ್ತ ಸೋಮವಾರ ಸಾಲಿ ಸುಟ್ಟಿ ಅದ. ಜಟ್ಟುಂದು ಗೌಡಂದು ಎಲ್ಲಪ್ಪಂದು ಭೀ ಸುಟ್ಟಿ ಅದ ರೀ. ಎಲ್ಲಪ್ಪ ಅಂತೂ ಹೊಲಕ್ಕೆ ಹೋಗ್ಯಾನ. ಇವ್ರು ಇವ್ರಿಬ್ರು ಮನ್ಯಾಗರ, ಇನ್ನ ನಾವು ಹೋಗ್ಬೇಕ್ರಿ. ಇವತ್ತ ಒಂದು ಸ್ವಲ್ಪ ಎಲ್ಲಪ್ಪ ಅವ್ರ ಮಾಮ ಅಂತೂ ಹೊಲಕ್ಕೆ ಹೋಗ್ಯಾರ್ರಿ. ಇವ್ರಿಬ್ರು ಮನ್ಯಾಗರ, ನಾವು ಇನ್ನ ಮನೆಗೆ ಇದ್ದೇವೆ, ನಾವು ಇನ್ನ ಹೋಗ್ಬೇಕ್ರಿ. ಅವ್ರೊಂದು ಸ್ವಲ್ಪ ಎಣ್ಣೆ ಹೊಡ್ಲಿಕ್ಕೆ ಹೋಗ್ಯಾರಿ, ಜೋಳಕ್ಕೆ ಎಣ್ಣೆ ಹೊಡ್ಲಿಕ್ಕೆ ಅಂತೇಳಿ ಹೋಗ್ಯಾರ. ಒಂದು ಸ್ವಲ್ಪ ಎಲಿಗೆ ಏನು ಏನಾಗ್ಯಾವ ಅಂತ ಹೇಳ್ಯಾರಿ ಜೋಳಕ್ಕೆ. ಅದಕ್ಕಾಗಿ ಮುಂಜಾನೆ ದೊಡ ಏಳಕ್ಕೆ ಹಾಂ ಆರಕ್ಕೆ ಹೋಗಿದ್ರಿ ಅವ್ರು ಎಣ್ಣೆ ಹೊಡ್ಲಿಕ್ಕೆ. ನಮ್ಮದು ಎಲ್ಲ ಮನೆ ಕೆಲಸ ಅಂತೂ ಆಗ್ಯದ್ರಿ, ಇನ್ನೂ ಬಂದಿಲ್ಲ ಅವರು, ಬರ್ತಾರ, ಹೋಗ್ಬೇಕು ನಾವು ಇನ್ನೂ ಹೊಲಕ್ಕೆ. ಇವತ್ತು ನಮ್ಮ ಜಟ್ಟು ಅಂತೂ ಫುಲ್ ಮನೆಗೆ ಇರ್ತಾನ್ರಿ. ಹ್ಞೂ ಏನು ಮಾಡ್ತಿಟ್ಟು ಇವತ್ತು ಮನ್ಯಾಗ? ಏನು ಮಾಡ್ತಿ? ಆ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಎಲ್ಲ ಬುತ್ತಿ ಅದು ಕಟ್ಕೊಂಡು ರೆಡಿ ಆಗಿದ್ದೆವು. ಆದ್ರೆ ಇನ್ನೂ ಬಂದಿಲ್ಲ ಅಂತೇಳಿ ನಾವೇ ಕುಂತಿದ್ದೆವು. ನಮ್ಮ ಬೋರು ಅಂತೂ ನೋಡ್ರಿ ತಲೆ ಗಿಲಿ ಇಕ್ಕೊಂಡು ಎಷ್ಟು ಚಂದ ರೆಡಿ ಆಗ್ಯಾಳ ಅಲ್ಲ.
ನಾನು
ಏ ಬೋರು, ಎಣ್ಣೆ ಎಲ್ಲಿದ?
ಎಣ್ಣೆ ಎಲ್ಲದನ?
ಪಾಪ್ಯ ಎಷ್ಟು ಟೋಪಿ ಹಾಕೋತಿ ಅಡ್ಯಾಡು ತೆಗಿ.
ಅವನೇನು ಕರ್ಕೊಂಡ್ ಹೋತೇನು ಹೊಲಕ್ಕ?
ಜಟ್ಟುಗ
ಹ್ಞೂ.
ಹೋಮ್ವರ್ಕ್ ಮಾಡಿದ್ದಿ ಜಟ್ಟು? ಹಾ.
ಇಲ್ಲೇ ಇರ್ತಿಲ್ಲ, ತಾತ ಬರ್ತಾನೀಗ, ಇಲ್ಲೇ ಕುಂದ್ರಪ್ಪ. ಮಾತೋಯ್ತ ನಡಿ. ಬಾ ಹಿಕ್ಕೋ ಬಾ, ಹಿಕ್ತೀನಿ ಬಾ.
ಬಜೆಟಪ್ಪ.
ಈ ಬಾರ್ಗೆ ಯಾರು ಕಾಲ ತೆಗಿಲಿ ತೆಗಿಲಿ ತೆಗಿಲಿ.
ಸನ್ಕಿ ತೊಗೊಂಡೆ ಓಡಾಡತ್ತಿ, ಒಂದೊಂದಕ್ಕೆ ಹಾಕಿದೆ ಏನು ನೀರ? ಏ ಹಂಗ್ಯಾಕ್ ಕಟ್ಟಿದೆ? ಅಲ್ಲಿ ನೋಡ್ಗೆ ಒಳಗ ಕಾಂಗ್ ಕಟ್ಟಿದ್ದಿಲ್ಲ. ಈ ಪೈಪ್ ಇಲ್ಲಿಗೆ ಆಗ್ಯದ. ಇವ್ ಈ ಕಡೆ ಯಾರು ಉಣಸ್ತಾರ? ಮ್ಯಾಲಿನ ನೀರು ಇದ ಅಲ್ಲ, ನಿನ್ನ ಮಳ್ಳ ಏರಲಾಗ್ಯಾವ. ಅದು ಪೈಪ್ ಅಲ್ಲಿ ಇದನ್ ಮಾಡಿದಿ, ಉಚ್ಚಿದಿ, ಹೆಂಗ ಇದು ಮಾಡ್ತದ? ಯಾರಿಗೆ ಹಾಕಿ ಮಾಡಿದ್ರ
ಶಾಂತಿ ಹೊಲಕ್ಕೆ ನೀರು ಬಿಟ್ಟಾರಿ ಅವರು. ನಮಗೆ ತರ್ಲಿಕ್ಕ ಬಂದಿದ್ರಿ ಅವ್ರು, ಮನೆಗೆ ಬಂದಿದ್ರು ಮುಂಜಾನೆ ಎಣ್ಣೆ ಹೊಡೆದು. ಎಲ್ಲೂ ಅಂತೂ ನೀರು ಉಣ್ಸಕತ್ತಿದ್ರಿ ಶಾಂತಿಗೆ. ಏ ಬಾರ ಗೌಡು, ಕೆಸರ ಗಾಡಿ ಬಿಡ
ಗಾಡಿ.
ಗೌಡು. ನಮ್ಮಲ್ಲಿ ನೋಡ್ರಿ ಗಾಳಿ ಅಂತೂ ಭಾಳ ಬಿಟ್ಟದ ಇವತ್ತ.
ಮಾಮ.
ಏ ಇನ್ನೊಂದು ಸ್ವಲ್ಪ ಇತ್ತಮ್ಮ,
ಯಾಕಿನ ಹುಲಿ ಹಾಕ್ತ ನೀರ ಕಡೆ
ಹಾಕಕ್ಕೆ ಈ ಕಡೆ ಉಂಡಿಲ್ ಬರು.
ಹಾಕ್ ಕಡೆ ಜೋಡ್ಸಲ್.
ಅದು ಪೈಪ್ ಎಲ್ಲಿ ತಕ ಬರಲೇ ಇಲ್ಲ.
ಬರ್ತದ ನೋಡಿ ಈಗ.
ಹೋಗಲ್ಲಿ ಕೈ ಕೂತು ಈ ಸೌತಿ ಬೆಳಿ ಮೇಲೆ ಕಾಲ್ ಕೊಡ್ಬೇಡ, ಯಾಕಂದ್ರೆ ನೋಡ್ಕೊ ತಲೆ ಕಾಲ್ ಕೊಡ್ಬೇಡ.
ಏ ತಂಗಿ ಬರ್ಕಲ್ ತೆಗಿ.
ಈ ಬರ್ಕಲ್ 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 ಬರ್ಕಲ್.
ಹೋಗ್ರಿ ಇದ್ರ ಬಲ್ಲಿ ಹೋಗಿ ಹೋಯ್ತು.
ಏ ಅಲ್ಲ ಊಟ ಮಾಡ್ಬೋ ಜರ. ಏ ರೊಟ್ಟಿ ಉಂಡು ಹೋಗು,
ಬಂದ್ ಮಾಡ್ತಾನೆ. ಹಾ ಹೋಗು, ಹೋತಾವ ಈಗ ನೀರ್. ನೀವು ಹೋದ್ನೆ ಹೋಗಿ ಬಂದ್ ಮಾಡೋದು ಕಡ್ರ. ಹ್ಮ್
ಚಪ್ಪಲ್ ಹಾಕೊಂಡು ಹೋಗು.
ಆಟೋ ಬಂದ್ ಮಾಡ್ಬೇಕು. ಏ ಕಾಲ ಹಾಕೋ, ಕಾಲ ಹಾಕೊಂಡು ಹೋಗು.
ಏ ಮೂಳೆ ಮೇಲೆ ಕಾಲ ಹಾಕು.
ಏ ಮಾಮನ ಹಾಕೊಂಡ್ ಹೋಗು.
ಕೀಲಿ ಹಾಕೋ ಹಂಗೆ. ಹಾ
ಏ ಅಲ್ಲಿ ಬರ.
ಆಟೋ ಬಂದ್ ಮಾಡ್ಬೇಕು. ಏನು ಕೈಲೇ ಬಂದ್ ಮಾಡ್ಬೇಡ, ಹಸಿ ಕೈಲೇ. ಕಟ್ಗಿ ತೋ, ಒಣ ಕಟ್ಗಿ.
ಇಲ್ಲೇಕ್ ಬಂದ ಹೋಗೋಡು,
ಅಲ್ಲಿ
ಇಲ್ಲಿ ಬರ್ತಿ ಕಡ್ಗಿ ಮೇಲೆ ಸರಿಗೋಡು. ಅಲ್ಲಿ ಬರೋಕು ನೋಡು, ಕಡ್ಗಿ ಹಾಕೋ ಹೋಗಿ. ಇಲ್ಲೇ ತೋತಾನ
ಬಾ.
ನೋಡಿ.
ಕೌಡೈತಿ ಕೌಡೈತಿ. ಎಲ್ಲಪ್ಪ
ಬಿದ್ದೆ ಹೋಗೋಡು
ಎಲ್ಲಪ್ಪ. ಕುಡಿಬಾರ್ದು. ಕಾಕಿ ಹೇಳಿ ನೋಡ್ದ.
ಗೋಡೆ ಬೀಳ್ತಾಳ ಹೋಗಿ. ನೀ ಅಲ್ಯಾಕೆ ಹೋಗಿದೆ ಬೋರು?
ಕಾಕಿ ಹತ್ತೆ ಕಡಿ ಹಾಕತ್ತ.
ಗೌಡ್ಯಾ ಬಾರೋ ಆ ಕಡೆ, ಇದು ಇದ್ರ ಗಿಡ ಅದ ಮುಳ್ಳವಾಲಿ
ಬೀಳಕ್ ಬಿಡು.
ಅಲ್ಲಿ ಬ್ಯಾಲ್ದ ಮುಳ್ಳ ಒಟ್ಟು.
ಆ ಮುಳ್ಳಾಗ ಹೋಗ್ ಬೀಳು.
ಹೌದು, ಹತ್ತಿ ಪೋಕದ್ಲೆ ಬೀಳ್ ಏಟು ಗೌಡುಗ. ತಾಳಿಗಿಳಿ ಏನ ಎಲ್ಲಿ ಹೋಗಿ ಕುಣ್ಲಿತ್ತ ನೋಡು.
ನಂದಿ ಏನ್ ಮಾಡಿದಿ ಇವತ್ತ?
ಇವತ್ತು ಸಾಲಿ ಸುಟ್ಟಿದಂಥೇಳಿ ನಮ್ಮ ಗೌಡು ಎಲ್ಲೂ ಹೊಲಕ್ಕೆ ಬಂದಾರ್ರಿ.
Hi
ಒಂದು ಸ್ವಲ್ಪ ನಿನ್ನೆ ಹತ್ತಿ ಗಡ್ಗೆ ಐದಿಟ್ಟಿದ್ದೇವೆ ರೀ, ಅವು ಬೇಕಾಗ್ತದ ಹೊಲಿಗೆ ಅಂತ ಹೇಳಿ ಕೇಸಿಂದು ಬಂದರಿಗೆ ಡಿಗ್ಗಿ ಹಾಕೋದು ರೀ.
ಗೌಡು ನೋಡಿ ಇಡ್ತಕ್ಕೆ ಎಲ್ಲಿ ಕುಣದು ಬಂದನು. ಹಾಂ ಬಿಡು, ಎಲ್ಲ ಸಾಕು ಬಿಡು.
ಹಾಗಾಗಿ ಗೌಡು ಎಲ್ಲೂ ಹೊಲಕ್ಕೆ ಬಂದಿದ್ರು. ಇವತ್ತು ಇನ್ನೊಂದು ಸ್ವಲ್ಪ ಉಳ್ದಾವ್ರಿ ಡಿಗ್ಗಿ, ಹತ್ತಿ ಗಡ್ಗೆ ಇನ್ನೂ ಗೊಳೆ ಮಾಡವು.
ಎಲ್ಲಪ್ಪ ಬಿಡು, ಹೊತ್ತೋಗೈತ್.
ಒಂದು ಸ್ವಲ್ಪ ಹಾಕಿದೇವ್ರಿ ಈಗ ಗೊಳೆ ಮಾಡಿ, ಇನ್ನೊಂದು ಸ್ವಲ್ಪ ಅದ.
ನಿಮ್ಮ ಮಾವ ಬರ್ಲಿಲ್ಲಲ್ಲ.
ಹಾಗಾಗಿ ಇವತ್ತು ಸೋಮವಾರ ಸುಟ್ಟಿ ಅದ ಅಂಥೇಳಿ ನಮ್ಮ ಗೌಡು ಎಲ್ಲ ಎಲ್ಲ ಬಂದಿದ್ರಿ ಹೊಲಕ್ಕೆ.
hello hello hi
ಏನು
hi hi hello hello.
ಈಗ ಟೈಮ್ ಅಂತೂ ಆಗ್ಯದ್ರಿ, ಮನೆಗೆ ಹೋಗ್ಬೇಕು.
ಏ ಇನ್ನೊಂದು ಹಗ್ಗ ಎಲ್ಲಿದ?
ಟೈಮ ಆರಾಗ್ಯದ, ಮನೆಗೆ ಹೋಗ್ಬೇಕು. ಒಂದು ಸ್ವಲ್ಪ ಅವರು ಒಂದು ಸ್ವಲ್ಪ ಬೇರೆ ಹೊಲಕ್ಕೆ ಹೋಗ್ಯಾರಿ, ಜರ ತೊಗರಿ ನೋಡ್ಕೊಂಬರ್ತೀನಿ ಹೆಂಗದ ಅಂತೇಳಿ ಹೋಗ್ಯಾರ. ಆದ್ರೆ ಇನ್ನೂ ಬಂದಿಲ್ರಿ ಅವರು. ಅದಕ್ಕಾಗಿ ಕೂತಿದ್ದೆವು ನಾ, ನಮ್ಮ ಬೋರು, ನಮ್ಮ ಗೌಡು ಕೂತಿದ್ದೆವು.
ನಡಿಯೋ ಬರು,
ನಮ್ಮ ಎಲ್ಲೂ ಅಂತೂ
ಟೈಮ್ ಇಟ್ಟು ನೋಡಿ.
ಬಿಡಾಮು.
ಗಾಡಿ ತಿಕ್ಕ ಕಲಿತೀನಿ ಅಂತೇಳಿ ಗಾಡಿ ನಡ್ಸಕ್ಕೆ ಅವ್ರ ಮಾಮ ಕೀಲಿ ಮಧ್ಯಾಹ್ನದಾಗ ಗಾಡಿ ಕೊಟ್ಟಿದ್ರಿ, ಜರ ನಡ್ಸಿ ಬಂದಿದ್ದ.
ಟೈಮ ಐದೂವರಿ.
ಸಾಕು, ಹೊತ್ತೋಗಿಲ್ಲ.
ಕೀಲಿ ಅವ್ನ ಬಲಕ್ಕೆ ಇತ್ತು. ಇವತ್ತು
ಇದು ಸೈಜ್ ಬಿಡು,
ಗೌಡು, ಆ
ಜರ ಗಾಡಿ
ಎರಡು
ಕೊಡ ತೊಂಬ ಹೋಗು, ಆ ಕೊಡ ತೊಂಬ ಹೋಗು.
ನಡೆಸ್ತೀನಿ ಅಂತೇಳಿ ಹೋಗ್ಯಾನ್ರಿ ಅವ ಅಂತ ಎಲ್ಲೂ ಅಂತೂ.
ಎಲ್ಲಪ್ಪ
ಬಾರಿ. ಯಾರು ಆಡತಾರಲ್ಲಿ?
ಈಗ ತೋಬರ ಎಲ್ಲೂ ಕಲ್ಲ ಒಟ್ಟು ಅಲ್ಲಿ.
ನೀವು ಹೋಗಿ ಹಬ್ಬ ಗಾಡಿ ಹೊಟ್ಟಿರ್ತಾರ. ಹೊಡಿತಾರ ಬಳೂರಿ ವಾರಿ ಬಿಟ್ರೆ ಸ್ವಯಂ ಇರ್ತದ ಮನಿ ವಂಡಿ ಕೊಡ್ತದ. ಹ್ಮ್.
ಇವತ್ತು ಸಂಜೆಗೆ ಅಡ್ಗೆ ಅಂತೂ ಸಜ್ಜಕ್ಕೆ ಮಾಡೀನಿ ರೀ. ಅಂದ್ರೆ ಸಜ್ಜಕ್ಕಂತೂ ಆ ವಿಡಿಯೋದಾಗ ತೋರಿಸಿಲ್ರಿ ನಾನು, ತೋರ್ಸೋದಕ್ಕೆ ಆಗಿಲ್ಲ ರೀ ನನಗೆ. ವಿಡಿಯೋದಾಗ ತೋರಿಸ್ಬೇಕಂದ್ರೆ ಆಗಿಲ್ಲ. ಇಷ್ಟು ಸಜ್ಜಕ್ಕೆ ಮಾಡೀನಿ. ಸಜ್ಜಕ್ಕೆ ಕೂಡ ಒಂದು ಸ್ವಲ್ಪ ಹಪ್ಪಳ ಚಾ ಕರ್ಲಿಗತ್ತೀನಿ. ಯಾಕಂದ್ರೆ ನಮ್ಮ ಜಟ್ಟುಗ ಇವತ್ತು ಸಜ್ಜದ ಕಾಲಾಗ ಭಾಳ ಜಗಳ ತೆಗಿದ್ರಿ, ನನಗೆ ಸಜ್ಜಕ್ಕೆ ಬೇಕಂತೇಳಿ. ಅದಕ್ಕಾಗಿ ನಾ ಸಜ್ಜಕ್ಕೆ ಇಷ್ಟು ಹಪ್ಪಳ ಕರಿದ. ಊಟಕ್ಕಂತೂ ಈಗ ಎಲ್ಲರೂ ಊಟ ಮಾಡ್ತಾರೆ ರೀ. ಇವತ್ತು ಇದಿಟ್ಟು ಸಜ್ಜಕ್ಕೆ ಹಾಲ ಇಷ್ಟು ಹಪ್ಪಳ ರೀ ಸಂಜೆಗೆ ಊಟಕ್ಕಂತೂ.
ಹಾಂ ಸಜ್ಜಕ್ಕ ಮತ್ತ ಸಜ್ಜಕ್ಕೊಂದೇ.
ಸಜ್ಜಕ ಹಾಲ
ಹ್ಞೂ
ಹ್ಮ್ ಮೊಸರ.
ಹಪ್ಪಳ.
ಯಾಕೆ ನಮ್ಮ ಚೆನ್ನ ಮಕ್ಕೋಬೇಕು? ಕರಿಬೇಳೆ ಅನ್ನ ಉಳಗತ್ತಲ್ಲ, ಉಣಲ್ಲೇನು?
ರಸ.
ಅಯ್ಯೋ, ನಮ್ಮ ಚೆನ್ನಮ್ಮ ಏನ್ ಚಂದ ಕಾಣ.
ನಗುನೇ.